ವಿದ್ಯುತ್ ತಂತಿ ಬದಲಿಸಲು ಕಂಬ ಏರಿದ ವ್ಯಕ್ತಿ ವಿದ್ಯುತ್ ಸ್ಪರ್ಶಿಸಿ ಸಾವಿಗೀಡಾದ ಘಟನೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಅಳಗುಂಡಗಿ ಗ್ರಾಮದಲ್ಲಿ ನಡೆದಿದೆ.
ಅಲ್ಲ, ಎಷ್ಟು ಹೊಚ್ಕೊಂಡು ಅಲ್ಲ ಲೈಟ್ ಇದ್ದ ತೊಗೊಂಡ್ರೆ ಎಲ್ಲ.
ಯುವಕ ಬೇರೆಯವರ ಮನೆಗೆ ತಂತಿ ಬದಲಿಸುವ ವೇಳೆಯಲ್ಲಿ ನಿರ್ಲಕ್ಷ್ಯದಿಂದ ಶ್ರೀಮಂತ ಎಂಬ ಖಾಸಗಿ ವ್ಯಕ್ತಿ ವಿದ್ಯುತ್ ಕಂಬ ಏರಿದಾಗ ಈ ದಾರುಣ ಘಟನೆ ಸಂಭವಿಸಿದೆ. ಮನೆಯವರ ಕಣ್ಣೆದುರಿಗೆ ಈ ದುರ್ಘಟನೆ ನಡೆದಿದ್ದನ್ನು ನೋಡಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಯಾರು ನಿನ್ನದೇ ಮಾಡು ಯಪ್ಪ, ನಿನಗಿನ್ನ ಎಲ್ಲಿ ನೋಡಿದ್ರು ಯಪ್ಪ, ಯಪ್ಪ.
ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಹಾಗೂ ಮೃತ ಕುಟುಂಬದವರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಕುರಿತು ಯಡ್ರಾಮಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Lakshman Pawar, 9 Live News, Kalaburagi.